ಇನ್ನು ಆದಾಯ ಮೀರಿ ಆಸ್ತಿ ಗಳಿಕೆ ಪ್ರಕರಣದ CBI ತನಿಖೆಯಿಂದ ಪಾರಾಗೋದಕ್ಕೆ ಹರಸಾಹಸ ಪಡ್ತಾ ಇರುವಂತಹ ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. DK Shivakumar ವಿರುದ್ಧ CBI ಹೈಕೋರ್ಟ್ ಮೆಟ್ಟಿಲೇರಿದೆ. CBI ತನಿಖೆಗೆ ನೀಡಿದ್ದಂತ ಸಮ್ಮತಿಯನ್ನ ಹಿಂಪಡೆದಂತ ರಾಜ್ಯ ಸರ್ಕಾರದ ಕ್ರಮವನ್ನ CBI ಪ್ರಶ್ನಿಸಿದೆ. CBI ಹಾಗೆ ಯತ್ನಾಳ್ ಸಲ್ಲಿಸಿರುವಂತಹ ಅರ್ಜಿಗಳು ವಿಸ್ತೃತ ಪೀಠದ ವಿಚಾರಣೆಗೆ ಅರ್ಹ ಪ್ರಕರಣ ಅಂತ ಅಭಿಪ್ರಾಯಪಟ್ಟಿರುವ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರಕರಣವನ್ನ ವರ್ಗಾಯಿಸಲಾಗಿದೆ. ಈ ಪ್ರಕರಣವನ್ನ ಇದೇ ವೇಳೆ DK Shivakumar ವಿರುದ್ಧದ ತನಿಖೆಗೆ ನೀಡಿದ್ದಂತಹ ಸಮ್ಮತಿಯನ್ನ ಹಿಂಪಡೆದ ಪ್ರಕರಣದ ಕ್ರಮವನ್ನ ಪ್ರಶ್ನಿಸಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಲ್ಲಿಸಿದ್ದಂತಹ ರಿಟ್ ಅರ್ಜಿಯ ವಿಚಾರಣೆ ಕೂಡ ಇವತ್ತು ನಡೀತು. ಯತ್ನಾಳ್ ಪರ ವಕೀಲ ವೆಂಕಟೇಶ್ ದಳವಾಯಿ ವಾದ ಮಂಡಿಸಿದ್ರು. ನೀವು ಪ್ರಕರಣದಲ್ಲಿ ದೂರುದಾರರಲ್ಲ, ಸಾಕ್ಷಿ ಅಲ್ಲ, ಆದ್ರೂ ನೀವು ಅರ್ಜಿ ಸಲ್ಲಿಸಬಹುದು ಅನ್ನೋದಕ್ಕೆ ಸಮರ್ಥನೆ ನೀಡಿ ಅಂತ ಹೈಕೋರ್ಟ್ ಕೇಳಿತ್ತು. ಆಗ ಯತ್ನಾಳ್ ಪರ ವಕೀಲರು ಸುಪ್ರೀಂ ಕೋರ್ಟ್ ತೀರ್ಪುಗಳ ವಿವರ ನೀಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ DK Shivakumar, ಅರ್ಜಿ ಸಲ್ಲಿಸೋದಕ್ಕೆ ಸಿಬಿಐನವರಿಗೆ ಹಕ್ಕಿದೆ, ನಾವು ನಮ್ಮ ವಾದ ಮಾಡ್ತೀವಿ ಅಂದಿದ್ದಾರೆ.
ನನಗೂ ವಿಚಾರ ಗೊತ್ತಾಯ್ತು. ಅವರು ಕ್ವಶನ್ ಮಾಡಕ್ಕೆ ಅವ್ರಿಗೆಲ್ಲ ತರದ ಹಕ್ಕು ಇದೆ. ರಾಜಕೀಯ ನಡೀತಾ ಇದೆ, ಏನ್ ಮಾಡಕ್ಕಾಗಲ್ಲ. ನಾನು ನಂಬಿರೋಂಥ ಭಗವಂತನ ಮೇಲೆ, ನ್ಯಾಯಾಲಯದ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ನಂಬಿಕೆ ಇದೆ. ಕೆಲವು ಅಧಿಕಾರಿಗಳು ಪಾಪ ರಾಜಕಾರಣ ಮಾಡ್ತಾ ಇದ್ದಾರೆ, ಮಾಡ್ಲಿ, ಟೈಮ್ ಬರ್ತದೆ, ಕಾಲ ಚಕ್ರ ತಿರ್ತದೆ. ನನಗೂ.